ಬಾರೋ ನಮ್ಮ ಮನೆಗೆ, ಗುರು ಮೌನ ಬಾರೋ ನಮ್ಮ ಮನೆಗೆ. ನಾನು ನೀನೆಂಬುವ ಮಕ್ಕಳ ಬಲಿಗಿಟ್ಟು, ನಾನು ನೀನೆಂಬುವ ಮಕ್ಕಳ ಬಲಿಗಿಟ್ಟು, ಒಂದಾಗಿ ಬಾಳುವಂತೆ ಬಹುಜಾರಿ ಎಣಿಸಿಕೊಂಡು, ಒಂದಾಗಿ ಬಾಳುವಂತೆ ಬಹುಜಾರಿ ಎಣಿಸಿಕೊಂಡು, ಬಾರೋ ನಮ್ಮ ಮನೆಗೆ, ಗುರು ಮೌನ ಬಾರೋ ನಮ್ಮ ಮನೆಗೆ, ಬಾರೋ ನಮ್ಮ ಮನೆಗೆ, ಗುರು ಮೌನ ಬಾರೋ ನಮ್ಮ ಮನೆಗೆ. ಭೂಮಿ ಕ್ಲಾಕಿ ಹಜಾರ್ ಪಾದೋ ಪೈಗಂಬರ್ ಮೌನಿ, ಭೂಮಿ ಕ್ಲಾಕಿ ಹಜಾರ್ ಪಾದೋ ಪೈಗಂಬರ್ ಮೌನಿ. ಹರ ಹರ ಮಹಾದೇವ, ಕಾಶಿ ಗಂಗಾಧರ ಹರ ಹರ ಮಹಾದೇವ, ಬಾರೋ ನಮ್ಮ ಮನೆಗೆ, ಗುರು ಮೌನ ಬಾರೋ ನಮ್ಮ ಮನೆಗೆ, ಬಾರೋ ನಮ್ಮ ಮನೆಗೆ, ಗುರು ಮೌನ ಬಾರೋ ನಮ್ಮ ಮನೆಗೆ. ಓಮಿಕ ಕುಲಾಚಾರ. ಕೂಳಿದ್ದ ಕಾಲಕ್ಕೆ ಕುಲಾಚಾರ, ನೀರಿದ್ದ ಕಾಲಕ್ಕೆ ನೇಮ ನಿತ್ಯ. ಕೂಳು ನೀರು ಎರಡು ಕಡಿಮೆಯಾದರೆ ದಾರಿದ್ರ್ಯಗದಾರ. ಮನೆಯಾದರೇನು ಬಸವಣ್ಣ, ಮನೆಯಾದರೇನು ಬಸವಣ್ಣ, ಮನೆಯಾದರೇನು ಬಸವಣ್ಣ. ತನ್ನ ಊಟ ಉಪಹಾರಗಳಿಗೆ ಕೊರತೆ ಇಲ್ಲದ, ತನ್ನ ಸ್ನಾನ ಪಾನಗಳ ನೀರಿಗೆ ಕೊರತೆ ಇಲ್ಲದ ಮನುಷ್ಯನು ತನ್ನ ಕುಲದ ಆಚಾರ ವಿಚಾರಗಳಿಗೆ ಅಂಟಿಕೊಳ್ಳುವ, ತನ್ನ ಕುಲದ ಸಂಪ್ರದಾಯಗಳಲ್ಲಿ ಪ್ರತ್ಯೇಕತೆಯನ್ನು ಸಾಧಿಸುವ, ತನ್ನ ನಿತ್ಯ ವಿಧಿಗಳನ್ನು ನಿಷ್ಠೆಯಿಂದ ಪರಿಪಾಲಿಸುವ ಕಾರ್ಯದಲ್ಲಿ ತೊಡಗಿರುತ್ತಾನೆ. ಅನ್ನ ನೀರುಗಳಿಗೆ ತತ್ವಾರವಾಗಿ ದರಿದ್ರನಾಗಿ ಅವರಿವರ ಆಶ್ರಯದಿಂದ ಬದುಕಬೇಕಾಗಿ ಬಂದಾಗ ಅಥವಾ ಅವರಿವರ ಮನೆಗಳಲ್ಲಿ ತಿಳಿದುಣ್ಣಬೇಕಾಗಿ ಬಂದಾಗ ಅಂತಹ ಮನುಷ್ಯನು ತನ್ನ ಕುಲದ ಕಟ್ಟಳೆಗಳ ವಿಚಾರದಲ್ಲಾಗಲಿ, ನಿತ್ಯದ ಕರ್ಮಾಚರಣೆಗಳ ವಿಚಾರದಲ್ಲಾಗಲಿ ತಲೆ ಕೆಡಿಸಿಕೊಳ್ಳಲು ಹೋಗುವುದಿಲ್ಲ. ಜೀವ ಉಳಿಸಿಕೊಂಡರೆ ಸಾಕಪ್ಪ ಎಂಬ ಪರಿಸ್ಥಿತಿಯಲ್ಲಿ ಅವನು ಇರುತ್ತಾನೆ. ಆಗ ಅವನು ತನ್ನ ಕುಲಕ್ಕೆ ಸೇರಿದ ಜನರೊಡನೆ ಮಾತ್ರವಲ್ಲ, ಅನ್ಯ ಕುಲದ ಜನರೊಡನೆಯೂ ಹಾರ್ದಿಕವಾಗಿ ಬೆರೆಯುತ್ತಾನೆ. ತನ್ನ ಕುಲದ ಪ್ರತ್ಯೇಕತೆಯನ್ನು ಸ್ಥಾಪಿಸುವ ಕೆಲಸಕ್ಕೆ ಅವನು ಕೈ ಹಾಕುವುದಿಲ್ಲ.
ಹೀಗೆ ಹೇಳುವಾಗ ಮನುಷ್ಯನು ತನ್ನ ಸಂಕುಚಿತ ಬುದ್ಧಿಯನ್ನು ತೊರೆದು ವಿಶಾಲ ಮನಸ್ಕನಾಗಬೇಕಾದರೆ ಅವನನ್ನು ದಾರಿದ್ರ್ಯವೇ ಕಾಡಬೇಕು ಎಂದು ತಿಳಿಯಬಾರದು. ಬಡತನದಲ್ಲಿ ಹೇಗೋ ಹಾಗೆಯೇ ಸಿರಿತನದಲ್ಲಿ ಕೂಡ ಮನುಷ್ಯನ ಕುಲಾಚಾರಗಳು ಮತ್ತು ನಿತ್ಯ ವಿಧಿಗಳು ಬೇರೆ ಕುಲದವರೊಡನೆ ಹಿತಮಿತವಾಗಿ ಬೆರೆತು ಬಾಳಲು ಅಡ್ಡಿಯಾಗಬಾರದು ಎಂಬುದು ಮೌನೇಶ್ವರನ ಚಿಂತನೆಯಾಗಿದೆ. ಸಿರಿತನದಲ್ಲಿದ್ದಾಗ ಮಾತ್ರ ಕುಲಾಚಾರಗಳ ಪಾಲನೆ ಮಾಡುವುದು ಸಾಧ್ಯವಾಗುತ್ತದೆ. ಬಡತನದಲ್ಲಿದ್ದಾಗ ಮಾಡಲು ಆಗುವುದಿಲ್ಲ ಎಂಬುದು ಇಲ್ಲಿ ಉದ್ದೇಶದ ಅರ್ಥವಲ್ಲ. ಸಿರಿತನದಲ್ಲಿ ಇರಲಿ ಅಥವಾ ಬಡತನದಲ್ಲಿ ಇರಲಿ, ನಮ್ಮ ಕುಲಾಚಾರಗಳ ಪಾಲನೆಯು, ನೇಮನಿತ್ಯಗಳ ಪಾಲನೆಯು ಎಲ್ಲರೊಳಗೊಂದಾಗಿ ಬಾಳಲು ಅಡ್ಡಗೋಡೆಯಾಗಬಾರದು ಎಂಬುದೇ ಕೇಂದ್ರ ವಿಚಾರವಾಗಿದೆ.
ಗಗನಕ್ಕೆ ತೊಟ್ಟಿಲೊಳು ಶಿಶುವು ಲೇಸು ಬಸವಣ್ಣ. ಹೊಟ್ಟೆಯಲ್ಲಿ ಹಸಿವು ಅರಳಿದಾಗ ಭೋಜನವು ರುಚಿಸುತ್ತದೆ. ಸವಿರಸದಿಂದ ತುಂಬಿದ್ದರೆ ಮಾತ್ರ ಕಬ್ಬು ಸವಿಯಲು ಯೋಗ್ಯವಾಗುತ್ತದೆ. ಶಶಧರ ಅಂದರೆ ತನ್ನೊಳಗೆ ಮೊಲವನ್ನು ಧರಿಸಿದ ಪೂರ್ಣಚಂದ್ರನು ನೀಲಾಕಾಶದಲ್ಲಿ ಬೆಳಕು ಚೆಲ್ಲುತ್ತಿದ್ದರೆ ಅಂತಹ ರಾತ್ರಿಯು ಮನೋಹಾರಿಯಾಗಿರುತ್ತದೆ. ಭೋಜನಕ್ಕೆ ಹಸಿವು, ಕಬ್ಬಿಗೆ ತನಿರಸ, ಆಕಾಶಕ್ಕೆ ಪೂರ್ಣಚಂದ್ರ ಶೋಭೆ ತರುವಂತೆ ಮನೆಯಲ್ಲಿ ತೊಟ್ಟಿಲು ಕೂಸು ತೂಗುತ್ತಿದ್ದರೆ ಅಲ್ಲಿ ಹರ್ಷೋಲ್ಲಾಸಗಳು ತಾಂಡವಾಡುತ್ತಿರುತ್ತವೆ. ಮನೆಯಿಂದ ಬಳಿಕ ಮಕ್ಕಳಿರಲು ಬೇಕು ಎಂಬ ಸಂತಾನದ ಮಹತ್ವವನ್ನು ಮೌನೇಶ್ವರನು ಈ ವಚನದಲ್ಲಿ ಪ್ರತಿಪಾದಿಸಿದ್ದಾನೆ. ಮಕ್ಕಳ ಸಂಬಂಧವಾಗಿ ನಮ್ಮ ಜನಪದ ಕವಿಗಳು ಮಾಡಿರುವ ವರ್ಣನೆ ಕೂಡ ರೋಚಕವಾಗಿದೆ. ಮನೆಯಲ್ಲಿ ಪುಟ್ಟ ಮಗುವೊಂದು ಇದ್ದರೆ ಸಾಕು, ಆ ಮನೆಗೆ ಬೀಸಣಿಗೆಯೇ ಬೇಡವಂತೆ. ಆ ಮಗು ತಕ್ಕಡಿಗಳನ್ನಿಡುತ್ತಾ ಅತ್ತಿಂದತ್ತ ಓಡಾಡಿಕೊಂಡಿದ್ದರೆ ಸಾಕು, ಬೀಸಣಿಗೆ ಬೀಸಿದಂತಾಗಿ ಮಂದ ಮಾರುತವು ತಂಪೇರುತ್ತಿರುತ್ತವೆ. 19 ಅನಾಚಾರ.
ಪ್ರತಿ ಮನೆಗೂ ಕೂಡ ವಚನ ಚಿಂತನ ಬಳಗ ಅಂತೇಳಿ ಕಟ್ಕೊಂಡಿರ್ತಕ್ಕಂಥ ಇಲ್ಲಿ ಹಿರಿಯರೇನಿದ್ದಾರಲ್ಲ, ಯಾಕಂದ್ರೆ ಅವರು ಕೂಡ ಜಗ್ನು ಕಾಕರ್ ಆಗಿರ್ಬೋದು, ನಮ್ಮ ಮನ್ನು ಕಾಕರ್ ಆಗಿರ್ಬೋದು, ಸುಳಿಬಾಯ್ ಸರ್ ಆಗಿರ್ಬೋದು, ವಿಠಲ್ ಐಹೊಳೆಯವರಾಗಿರ್ಬೋದು, ಅನಂತರ ಇನ್ನೊಬ್ರು ಬಸವಂತ್ ಹುಲ್ಗೇರಿ ಅಂತ ಹೇಳಿ ಕಾಶಿ ನಾವು ಅವ್ರನ್ನ ಕಳ್ಕೊಂಡಿದ್ದೀವಿ. ಯಾಕಂದ್ರೆ ಅವರು ಕೂಡ ಇದ್ರೊಳಗಡೆ ಪಾಲ್ದಾರರು. ಈ ಒಂದು ಪ್ರಯತ್ನವನ್ನ ನಾವು ಮನೆ ಮನೆಗೂ ಕೂಡ ಇದನ್ನ ತಲುಪಿಸ್ಬೇಕು, ನಮ್ಮ ಮೌನೇಶ್ವರ ವಚನಗಳನ್ನ ನಾವು ಹೇಳಬೇಕು ಅಂತೇಳಿ 5 ವರ್ಷದಿಂದ ಇವ್ರೇನು ಶಪಥ ಮಾಡಿದ್ರು, ಈ 5 ಜನ ಪಂಚ ಪಾಂಡವರಿದ್ದಂಗ. ಯಾಕಂದ್ರ ಇದನ್ನ ಒಂದು ನಿರ್ಧಾರವನ್ನ ಮಾಡಿದ ಪ್ರತಿಫಲ ಇವತ್ತು ಸಾಕಷ್ಟು ಮನೆ ಮನೆಗೂ ಕೂಡ ಆ ಮೌನೇಶ್ವರ ವಚನಗಳು ಕೂಡ ಮುಟ್ತಾ ಇದ್ದಾವೆ. ಯಾಕಂದ್ರ ಒಂದೊಂದು ವಚನಗಳನ್ನ ಓದೋದ್ ಮಾತ್ರ ಅಲ್ಲ, ಅದನ್ನ ತಿಳ್ಕೊಂಡಾಗ ಮಾತ್ರ ಅದರ ಅರ್ಥ ನಮಗ್ ಗೊತ್ತಾಗತ್ತ. ಹಂಗಾಗಿ ಪ್ರತಿಯೊಬ್ರು ಕೂಡ ಇವರ ಪರಿಶ್ರಮಕ್ಕ ನಾವು ತಲೆ ಬಾಗ್ಲೇಬೇಕು ನಿಜವಾಗ್ಲೂ ಕೂಡ.
ಅಂತ ಒಂದು ನೀವು ಕಾರ್ಯವನ್ನ ಮಾಡಿದಿರಿ. ಯಾಕಂದ್ರ ನಿಮಗೆ ಹೇಗ್ ಬಂತು ಅನ್ನೋದು ನನಗೂ ಗೊತ್ತಿಲ್ಲ. ಯಾಕಂದ್ರೆ ಮೌನೇಶ್ವರ ವಚನಗಳನ್ನ ಅವಾಗಿನಿಂದ ಕೂಡ ಇಷ್ಟು ವಚನಗಳದವು, ನಮ್ಮ ಮೌನೇಶ್ವರ ಇಷ್ಟು ವಚನ ಬರ್ದಾನ ಅನ್ನೋದು ನಮಗೂ ಕೂಡ ಗೊತ್ತಿದ್ದಿಲ್ಲ. ಅದನ್ನೆಲ್ಲ ನೀವು ಬೆಳಕಿಗೆ ತರ್ತಾ ಇದ್ದೀರಿ. ಇದೇ ರೀತಿ ಕೂಡ ನೀವೀಗ ಮಾಡಿದಂತ ಕಾರ್ಯದಿಂದ ಹೊಸಪೇಟೆ ಒಳಗೂ ಕೂಡ ಏನೋ ಮಾಡ್ತಾ ಇದಾರೆ ಅಂತೇಳಿ, ಮನೆ ಮನೆಯಲ್ಲಿ ವಚನ ಅಂತ ಹೇಳಿ ಕಾಶಿ ಮಾಡ್ತಾ ಇದಾರೆ ಅಂತೇಳಿ ಸುದ್ದಿ ತಿಳಿತು.
ಹೌದ್ರಿ.
ಇದು ಬರೇ ಇಲ್ಲಿ ಅಷ್ಟೇ ಅಲ್ಲ, ಪ್ರತಿ ಮೌನೇಶ್ವರ ವಚನಗಳೇನದವಲ್ಲ ಇಡೀ ನಮ್ಮ ಕರ್ನಾಟಕ ತುಂಬಾ ಕೂಡ ವಿಶ್ವಕರ್ಮರ ಮನೆಯಲ್ಲಿ ಓಡಾಡ್ಬೇಕು. ಅಷ್ಟೇ ಮಾತ್ರ ಅಲ್ಲ, ಮೌನೇಶ್ವರ ವಚನಗಳು ಬರೇ ವಿಶ್ವಕರ್ಮರಿಗೆ ಮಾತ್ರ ಅಲ್ಲ, ಇಡೀ ಜ್ಞಾನ ಕುಲಕ್ಕೆ ಎಲ್ಲ ತಲೆದೂಗುವಂತ ಅಂತ ವಚನಗಳಿದಾವೆ. ಹಾಗಾಗಿ ಭರತ ಖಂಡದ ತುಂಬಾ ಕೂಡ ಈ ವಚನಗಳು ಪ್ರಸಾರ ಆಗ್ಬೇಕು ಅನ್ನೋದು ನಮ್ಮ ವಿನಂತಿ. ಹಾಗಾಗಿ ಒಂದೊಂದು ವಚನಗಳನ್ನ ನೀವು ತಿಳ್ಕೊಂಡಿದ್ದೆ ಆಯ್ತಪ್ಪ ಅಂತಂದ್ರೆ ನಿಮ್ಮ ಜೀವನ ಪಾವನ ಆಗುತ್ತಂತ ಹೇಳ್ತೀನಿ. ಹಾಗಾಗಿ ನಿಮಗೆ ತುಂಬಾ ತುಂಬಾ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹೀಗೆ ನಿಮಗೆ ಏನು ಸಾಧ್ಯ ಆಗುತ್ತೋ ನಿಮ್ಮಿಂದ ನಾವು ಕೂಡ ಇರ್ತೀವಿ. ನಮಗಾದಂತ ಕಾರ್ಯಗಳನ್ನ ನಮ್ಮ ಯುವ ಬಳಗದ ಜೊತೆಗೆ ನಿಮ್ ಜೊತೆಗೆ ಬರ್ತೀವಿ ಅಂತ ಹೇಳ್ತೀನಿ. ತುಂಬಾ ತುಂಬಾ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದ, ಧನ್ಯವಾದ.
ಇವತ್ತು ನಾನು ಹೇಳ್ತೀನಿ, ಅವರು ನಾವು ಯಾವುದೇ ಮನೆಗೆ ಹೋದರೂ ಕೂಡ ಆ ಮನೆಯವರು ಆವಾಗ ನಿಮ್ಗೆ ಇರಲಿ ಬಿಡಲಿ, ನಮ್ಮ ಜೊತೆಯಲ್ಲಿ ನಾವು ಕರೆದೇ ಕರಿತೀವಿ, ಈ ನನ್ನ ಮನೆ ಜೊತೆಯಲ್ಲಿ ನೀವು ಒಬ್ರು ಇರಲಿ ಅಂತ ಹೇಳೋದಕ್ಕೆ ಈ ವಚನ ಚಿಂತನ ಇದ್ರೊಳಗೆ ಬಳಗದಿಂದ ನಾವು ನಿಮಗೆ ವಿನಂತಿ ಮಾಡ್ಕೊತಾ ಇದ್ದೀವಿ.
ಇರ್ರಿ ಬಳಗದಿಂದ ಸ್ವಾಗತ ಮಾಡ್ಬೋದು.
ಧನ್ಯವಾದಗಳು.
ಬರ್ರಿ.
ನಾನು ಕೂಡ ನಿಮ್ ಜೊತೆಗೆ ಕೈ ಜೋಡಿಸ್ತೀನಿ ಅಂತ ಹೇಳ್ತೀನಿ.
ಯಾಕೆ?
ಅದೇ ರೀತಿ ಕೂಡ ಇದನ್ನ ಈ ಒಂದು ಪೂಜೆಯನ್ನ, ಯಾಕಂದ್ರೆ ಒಂದು ನಿಸ್ವಾರ್ಥ ಭಾವನೆಯಿಂದ ಬರ್ತಾರೆ ಅವ್ರು. ಯಾಕಂದ್ರೆ ಯಾವುದೇ ಕೂಡ ಫಲಾಪೇಕ್ಷೆಯನ್ನ ಇಲ್ದೇನೆ ಅಗ್ನಿದಿ ಸಿಂಪಲ್ ಆಗಿ ಆ ಒಂದು ಮೌನೇಶ್ವರ ಒಂದು ಫೋಟೋ ಇತ್ತು ಅಥವಾ ಇಲ್ಲೊಂದು ಬುಕ್ ಇತ್ತು, ಅಲ್ಲಿ ಏನ್ ಸಾಧ್ಯ ಆಗುತ್ತೋ ಅಲ್ಲಿ ಒಂದು ದೀಪ ಹಚ್ಚಿ ಕಾಶಿ ಅಷ್ಟೇ ಮಾಡ್ರಿ, ನಾವು ವಚನಗಳನ್ನು ಹೇಳಿ ಹೋಗ್ತೀವಿ ಅಂತ ಹೇಳ್ತೀವಿ. ಯಾಕಂದ್ರೆ ಇದು ಒಂದು ಎಷ್ಟು ಸೀದಾನೋ ಅಷ್ಟು ಸಾದಾ, ಅಷ್ಟು ಅಚ್ಚುಕಟ್ಟಾಗಿ ಇರುವಂತದ್ದು ಈ ಒಂದು ವಚನ ಚಿಂತನ ಬಳಗ. ನಾನು ಕೂಡ ಇದರ ಜೋಡಿ ಭಾಗಿಯಾಗೋದಕ್ಕೆ ನನ್ನ ಕೂಡ ಕಟ್ಟಿದ್ದಾರೆ, ನಾನು ಕೂಡ ನನ್ನ ಭಾಗಿಯಾಗ್ತೀನಿ ಅಂತ ಹೇಳ್ತೀನಿ. ನಮಸ್ಕಾರ, ಧನ್ಯವಾದಗಳು.